Hello everyone, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಸೊ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಬೇಗ ಬಿಸಿಲು ಬಂದಿತ್ತು, ಅದಕ್ಕೋಸ್ಕರ ಇಲ್ಲಿ ಕಾಳುಗಳನ್ನೆಲ್ಲ ಒಣಗಾಕ್ತಾ ಇದ್ದೀವಿ. ಈ ಕಾಳೆಲ್ಲ ಎಂತಕ್ಕೆ ಅಂತಂದರೆ ಸಿರಿಧಾನ್ಯ ಮಾಲ್ಟ್ ಮಾಡ್ತಾರಲ್ಲ ನಮ್ಮಮ್ಮ, ಸೊ ಅದಕ್ಕೋಸ್ಕರ ಒಣಗಾಕ್ತಾ ಇರೋಂಥದ್ದು. ನೀವು ನನ್ನ ಹಿಂದಿನ ವ್ಲಾಗ್ನ ನೋಡಿದರೆ ಇದನ್ನು ನಾವು ಎಲ್ಲಿ ತೊಗೊತೀವಿ ಅಂತೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಇದು ಮಾಲ್ಟ್ ಮಾಡೋದಕ್ಕೋಸ್ಕರ ಮಾಡ್ತಾ ಇರೋವಂಥದ್ದು. ಇದನ್ನೆಲ್ಲ ನಿನ್ನೆ ತೊಳೆದ ಇಟ್ಟಿದ್ರು ನಮ್ಮಮ್ಮ ಒಂದು ಕಡೆ. ಸೊ ಎಲ್ಲ ತೊಳೆದಿರೋದನ್ನ ಹಾಗೇನೇ ಸಿಂಪಲಾಗಿ ಮನೆ ಒಳಗಡೆನೇ ಒಣಗಾಕಿದ್ವಿ, ಸ್ಮೆಲ್ ಬರುತ್ತೆ ಅಂತೇಳಿ. ಯಾಕೆಂತಂದರೆ ಜೋಳ ಎಲ್ಲ ಮೊಳಕೆ ಬರಲ್ಲ, ಅದಕ್ಕೋಸ್ಕರ ಇಲ್ಲಿ ಜೋಳ ಮತ್ತು ರಾಜ್ಮಾ ಕಾಳು, ಕಾಬೂಲ್ ಕಡಲೆ ಇದನ್ನೆಲ್ಲ ಒಂದು ಕಡೆ ಹಾಕಿ ತೊಳೆದು ಒಣಗಾಕ್ತಾ ಇದ್ದೀವಿ. ಇದೆಲ್ಲ ಮೊಳಕೆ ಬರೋದಿಲ್ಲ, ಅದಕ್ಕೋಸ್ಕರ. ಹಾಗೆಯೇ ಇನ್ನೊಂದು ಪುಟ್ಟಿಲಿರೋಂಥದ್ದೆಲ್ಲ ಕಾಳುಗಳು, ಹೆಸರು ಕಾಳು, ಹುಳ್ಳಿಕಾಳು, ಈ ಥರ ಕಾಳುಗಳನ್ನ ಒಂದು ಸೈಡು ಒಣಗಾಕ್ತಾ ಇದ್ದೀವಿ. ಅದೆಲ್ಲ ಮೊಳಕೆ ಬರೋ ಅಂಥದ್ದು. ಸೊ ಇದೆಲ್ಲ ಮೊಳಕೆ ಬಂದಿದೆ ಇವಾಗ ಆಲ್ರೆಡಿ. ಲೈಟಾಗಿ ಮೊಳಕೆ ಬರೆಸ್ತೀವಿ, ತುಂಬ ಜಾಸ್ತಿನೂ ಮೊಳಕೆ ಬರೋ ಥರ ಮಾಡೋದಿಲ್ಲ. ಏನಂತಂದರೆ ಜಾಸ್ತಿ ಮೊಳಕೆ ಬಂದರೆ ಅಷ್ಟೊಂದು ಪ್ರೋಟೀನ್ ಸಿಗೋದಿಲ್ಲ ಬಾಡಿಗೆ. ಸೊ ಮೀಡಿಯಮ್ಮಾಗಿ ಮೊಳಕೆ ಇದ್ರೇ ಪ್ರೋಟೀನ್ ಅನ್ನೋದು ಬಾಡಿಗೆ ಸಿಗೋ ಅಂಥದ್ದು. ಸೊ ಇವಾಗ ಅದೆಲ್ಲ ಮೊಳಕೆ ಬಂದಿರೋ ಅಂಥದ್ದನ್ನು ಇವಾಗ ಬಿಸಿಲಿಗೆ ನೀಟಾಗಿ ಒಣಗಿಸ್ಕೋಬೇಕು ನಾವು. ಸೊ ಇವಾಗ ನಾನು ಆವಾಗಲೇ ಹೇಳ್ದಾಗೆ ಕಾಳುಗಳೆಲ್ಲ ಒಂದು ಸೈಡ್ ಒಣಗಾಕ್ತಾಯಿದ್ವಿ. ಹಾಗೆಯೇ ಇನ್ನೊಂದು ಕಡೆ ಬಂದು ಜೋಳ, ಈ ರಾಜ್ಮಾ ಕಾಳು ಮತ್ತು ಕಾಬೂಲ್ ಕಡಲೆ ಇದೆಲ್ಲ ಒಂದು ಸೈಡ್ ಒಣಗಾಕ್ತಾಯಿದ್ದೀವಿ. ಯಾಕೆಂತಂದರೆ ಇದೆಲ್ಲ ಸ್ವಲ್ಪ ಒಣಗೋದು ಲೇಟು, ಸೊ ಅದಕ್ಕೋಸ್ಕರ ಬೇರೆ ಬೇರೆ ಒಣಗಾಕ್ತಾ ಇರೋವಂಥದ್ದು. ಅದರಲ್ಲೂ ಇವಾಗಿರೋ ಬಿಸಿಲಿಗಂತೂ ಚೆನ್ನಾಗೇ ಒಣ್ಕೊಂಡ್ಬಿಡುತ್ತೆ ನಾವು ಒಂದಿನ ಒಣಗಾಕಿದ್ರೆ. ಅಂದರೂ ನಾವು ಒಂದೆರಡರಿಂದ ಮೂರು ದಿನ ಕಾಳುಗಳನ್ನೆಲ್ಲ ನೀಟಾಗಿ ಒಣಗಿಸ್ಕೋತೀವಿ. ಅದು ಒಣಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಯಾಕಂತಂದರೆ ಇದನ್ನೆಲ್ಲ ನಾವು ಒಣಗಿಸ್ಬಿಟ್ಟು ಮತ್ತೆ ನೀಟಾಗಿ ಹುರಿಬೇಕು, ಅದಕ್ಕೋಸ್ಕರ ಇವಾಗ ನೀಟಾಗಿ ಇಲ್ಲಿ ಒಣಗಿಸ್ಕೊಳ್ಳೋ ಅಂಥದ್ದು. ಇದೆಲ್ಲ ನೀಟಾಗಿ ಒಣಗಿದ್ಮೇಲೆ ಮಿಕ್ಸ್ ಮಾಡಿಬಿಡ್ತೀವಿ. ಒಂದಿನ ನೀಟಾಗಿ ಒಣಗಿಸ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡಿ ಎರಡೂ ಒಟ್ಟಿಗೆ ಹಾಕೇನೆ ಆಮೇಲೆ ಒಣಗಿಸೋ ಅಂಥದ್ದು ನಾವು. ತುಂಬ ಚೆನ್ನಾಗಿ ಒಣಗಿಸಿದ್ರೇ ಪೌಡರ್ ತುಂಬ ಚೆನ್ನಾಗಾಗೋದು ಮಾಲ್ಟು, ಇಲ್ಲಾಂದರೆ ಅಷ್ಟು ಚೆನ್ನಾಗಾಗಲ್ಲ. ನೀವು ನೋಡ್ಬೋದು ಇಲ್ಲಿ ಮೊಳಕೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೆಲ್ಲ ಮೊಳಕೆ ಬರಲ್ಲ. ಸೊ ಈ ಥರ ನೀಟಾಗಿ ಹರಡಿದ್ರೆ ತುಂಬ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಬಿಡುತ್ತೆ ಬೇಗ. ಸೊ ಅದು ಕಾಳುಗಳು ಸೌಂಡ್ ಬರಬೇಕು ಸ್ವಲ್ಪ, ನಾವು ಕೈಯಲ್ಲಿ ಹಾಕ್ಕೊಂಡು ಸ್ವಲ್ಪ ಅಲ್ಲಾಡಿಸಿದಾಗ ಅದು ಸೌಂಡ್ ಬಂದಾಗ ಗೊತ್ತಾಗ್ಬಿಡುತ್ತೆ ಒಣಗಿದೆ ಅಂತ. ಇಲ್ಲ ಕೆಲವೊಂದು ಸಲ ಕಣ್ಣಲ್ಲಿ ಹಾಗೆ ನೋಡಿದ್ರೂ ಗೊತ್ತಾಗುತ್ತೆ ನೀಟಾಗಿ ಒಣಗಿದೆ ಅಂತ. ಯಾಕೆ ಅಂತಂದರೆ ನಾವು ಒಣಗಿಸಿಲ್ಲ ಅಂತಂದರೆ ಪೌಡ್ರು ಹುಳ ಆಗೋ ಚಾನ್ಸಸ್ ಇರುತ್ತೆ ಮಾಲ್ಟು. ಸೊ ಅದಕ್ಕೋಸ್ಕರ ನಾವು ನೀಟಾಗಿ ಒಣಗಿಸುವಂಥದ್ದು. ನೋಡ್ತಾ ಇರ್ಬೋದು ನೀವಿಲ್ಲಿ ಜೋಳ ಮತ್ತು ರಾಜ್ಮಾ ಕಾಳು, ಕಾಬೂಲ್ ಕಡಲೆ ಇದು ಸಪ್ರೇಟಾಗಿದೆ ಕಾಳುಗಳು.
ಇದು ನಾವು ಬೇರೆ ಕಡೆ ಕೊಡ್ತೀವಿ ಅನ್ನೋದಕ್ಕಿಂತ ಒಂದು ಆರೋಗ್ಯ ದೃಷ್ಟಿಯಿಂದ ಮಾಡುವಂಥದ್ದು. ಅದಕ್ಕೋಸ್ಕರ ನಾವು ತುಂಬ ಅಂದರೆ ತುಂಬ ಹೈಜೀನಾಗಿ ನೀಟಾಗೆ ಮಾಡ್ತೀವಿ. ಸೊ ಇವಾಗ ಕಾಳೆಲ್ಲ ಒಣಗಾಕಾದ್ಮೇಲೆ ನಾನು ನಮ್ಮಮ್ಮ ಇಬ್ಬರೂ ರೆಡಿಯಾಗಿದ್ದೀವಿ. ಎಲ್ಲಿಗೆ ಅಂತಂದರೆ ಚನ್ನಪಟ್ಟಣಕ್ಕೆ ಹೋಗ್ಬೇಕಿತ್ತು. ಸೊ ಅದಕ್ಕೋಸ್ಕರ ರೆಡಿಯಾಗಿದ್ದೀವಿ. ಯಾಕೆ ಅಂತಂದರೆ ನಾವು ಮೊನ್ನೆ ಚನ್ನಪಟ್ಟಣಕ್ಕೆ ಹೋಗಿ ಐಟಮ್ಸ್ ಎಲ್ಲ ತಂದ್ವಿ, ಬಟ್ ಅದು ನಮಗೆ ಇವಾಗ ಇನ್ನೂ ಸಿರಿಧಾನ್ಯ ಐಟಮ್ಸ್ ಸಿಕ್ಕಿಲ್ಲ, ಜಸ್ಟ್ ಕಾಳುಗಳಷ್ಟೇ ತಂದಿರೋದು. ಅದಕ್ಕೋಸ್ಕರ ಹೊರಟಿದ್ದೀವಿ. ನಮ್ಮ ಅಪ್ಪಾಜಿ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಅದಕ್ಕೋಸ್ಕರ ಅವ್ರಿಗೆ ಅನ್ನ ಮತ್ತು ಇದು ಹುಣಸೆ ಹುಳಿ ಗೊಜ್ಜು ಇದನ್ನು ಕಲಸಿಟ್ಟಿದ್ದೀವಿ. ಇದು ಹಳ್ಳಿಗಳ ಕಡೆ ತುಂಬ ಜನ ಇಷ್ಟಪಟ್ಟು ತಿಂತಾರೆ, ನಮಗೂ ಕೂಡ ತುಂಬ ಇಷ್ಟ. ಹಾಗೆ ಇನ್ಸ್ಟೆಂಟಾಗಿ ಬೇಗ ಆಗಿಬಿಡುತ್ತೆ. ಇದಕ್ಕೆ ಬೇಯಿಸೋಂಥದ್ದಾಗಲಿ ಕುದಿಸೋವಂಥದ್ದಾಗಲಿ ಏನೂ ಇಲ್ಲ. ಹುಣಸೆ ಹುಳಿ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನೆಲ್ಲ ನೀಟಾಗೆ ಕಿವುಚ್ಕೊಂಡ್ರೆ ಇದು ಬೇಗ ರೆಡಿ ಆಗಿಬಿಡುತ್ತೆ. ಈ ರೆಸಿಪಿನ ಯಾವಾಗಾದರೂ ಮಾಡಿದಾಗ ನಾನು ತೋರಿಸ್ಕೊಡ್ತೀನಿ. ಇವಾಗ ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ವಲ್ಲ, ಸೊ ಹಂಗಾಗಿ ತೋರ್ಸೋಕ್ಕಾಗಿಲ್ಲ. ಬಟ್ ಹಳ್ಳಿಗಳ ಕಡೆ ತುಂಬ ಜನ ಇದನ್ನು ಮಾಡ್ಕೊಂಡು ತಿಂತಾರೆ. ಇದು ಯಾರಿಗಾರು ಗೊತ್ತಿದ್ರೆ ಆ ರೆಸಿಪಿ ಕಮೆಂಟ್ ಮಾಡಿ.
ಯಾವ ಕಾಳು ಆಡು ಪಾಡು ಬರ್ದಂಗೆ ನೋಡ್ಕೊಳ್ಳಿ. ಮಳೆ ಬಂದರೆ ಎತ್ತಿಕ್ಕಿ ಒಟ್ಟಿಗೆ ಮಾಡಿ, ಏನಾಗಲ್ಲ. ಆಗ ಇದು ಅಂಕಲ್ ಬಂದರೆ ಕೀ ಕೊಡು, ಇದು ಕೊಡಕ್ಕೆ ಹೇಳ್ತೀನಿ ಇವ್ರನ್ನ ಪ್ರಸಾದನ ಈಸ್ ಮಾಡಿದ್ವಿ ನಮಗೆ. ಹಾಂ,
<laughs> ಪ್ರಸಾದ ಬೇರೆ ಇಸ್ ಮಾಡ್ಕೊ ರಾಮಂದ್ರದ್ದ ಅಂತ ಹೇಳ್ಬಿಟ್ಟು ಹೋಗು.
ಪ್ರಸಾದ ತಿನ್ನಕ್ಕೆ ಬರದೆ ಪ್ರಸಾದ ಪ್ರಸಾದನ ತಿನ್ನೋದಿಲ್ಲ ನೀನು ಮಗ?
ಹಾಂ, ಪ್ರಸಾದನ ತಿಂತೀವಿ.
ಇವ್ರ ಮನೆ ಕೊಟ್ಬಿಡು ಪ್ರಸಾದನ. ಪ್ರಸಾದ ಕೊಡು ಕೀನ.
ಹೆಸ್ರುಬೇಳೆ ತಿಂದೇ ಇದ್ದಾರೆ ಯಾರಾರ? ಹೆಲ್ಮೆಟ್ ತಗೋ ನೀನು.
ಸೊ ಇವಾಗ ಪಕ್ಕದ ಮನೆಯವ್ರಿಗೆ ಹೇಳ್ಬಿಟ್ಟು
ಅದಕ್ಕೆ ಫೋನ್ ಮಾಡಿ.
ಹ್ಞೂ.
ಹೋಗ್ತಾ ಇದ್ದೀವಿ, ಮಳೆ ಏನಾದರೂ ಬಂದರೆ ಕಾಳುಗಳನ್ನ ಎತ್ತಿಟ್ಬಿಡಿ ಒಣಗಾಕಿರೋದನ್ನ ಅಂತ. ಹಾಗೆಯೇ ಇಲ್ಲಿ ಪ್ರಸಾದ ಕೂಡ ಈಸ್ಕೊಂಡಿಡಿ ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಏನಂತಂದರೆ ನಮ್ಮ ಮನೆ ಪಕ್ಕನೇ ರಾಮದೇವರು ದೇವಸ್ಥಾನ ಇದೆ. ಇಲ್ಲಿ ಯುಗಾದಿ ಹಬ್ಬದಿಂದ ರಾಮನವಮಿವರ್ಗನೂ ಪೂಜೆನ ಮಾಡ್ತಾರೆ ಒಬ್ಬರಾದ್ಮೇಲೆ ಒಬ್ಬರು, ಯುಗಾದಿ ಹಬ್ಬ ಆದಮೇಲೆ. ಸೊ ಹಬ್ಬ ಆದಮೇಲೆ ಸೋಮವಾರ ಸಿಕ್ಕಿತ್ತಂತ ಮಂಗಳವಾರ ಹೊಸ್ದಡ್ಕಿತ್ತಲ್ಲ, ಸೊ ಹಂಗಾಗಿ ಬುಧವಾರದಿಂದ ಪೂಜೆ ಮಾಡ್ತಾಯಿದ್ರು. ಇದು ಮೊದಲನೇ ಪೂಜೆ. ಹಾಗೆಯೇ ಈ ಪೂಜೆನ ಫಸ್ಟ್ನೇ ದಿನ ಊರಲ್ಲಿ ಪಟೇಲರು ಮನೆತನ ಇರುತ್ತಲ್ಲ, ಸೊ ಅವರು ಈ ಪೂಜೆನ ಫಸ್ಟ್ ಮಾಡೋವಂಥದ್ದು. ರಾಮನವಮಿವರ್ಗ ಒಬ್ ಒಬ್ಬೊಬ್ಬರು ಮನೆಯವರು ಮಾಡ್ತಾರೆ, ಪಟೇಲರು ಮನೆಯವರು ಆದಮೇಲೆ. ಸೊ ಒಬ್ಬೊಬ್ರದ್ದು ಇಂತಿಂಥ ದಿನ ಅಂತ ಇರುತ್ತೆ, ಆ ದಿನ ಮಾಡ್ಕೊಂಡು ಹೋಗ್ತಾರೆ. ಸೊ ಅದನ್ನೆಲ್ಲ ಹೇಳಿಬಿಟ್ಟು ಪ್ರಸಾದ ಎಲ್ಲ ಈಸ್ಕೊಳ್ಳೋಕ್ಕೆ ಚನ್ನಪಟ್ಟಣಕ್ಕೆ ಬಂದ್ವಿ. ಚನ್ನಪಟ್ಟಣಕ್ಕೆ ಬಂದ್ವಿ, ಬಟ್ ಚನ್ನಪಟ್ಟಣಕ್ಕೆ ಬಂದಿದ ತಕ್ಷಣ ಫುಲ್ ಬೇಜಾರಾಗೋಯ್ತು ಅಂಗಡಿ ನೋಡಿ. ಯಾಕೆ ಅಂತಂದರೆ ಪ್ರಾವಿಷನ್ ಸ್ಟೋರ್ ಕ್ಲೋಸ್ ಆಗಿತ್ತು. ನಿಜವಾಗ್ಲೂ ನಮ್ಮ ಅದೃಷ್ಟನೇ ಚೆನ್ನಾಗಿಲ್ವೇನೋ ಅಂತ ಅನ್ನಿಸ್ತಾಯಿತ್ತು ನನಗೆ ಮತ್ತು ನಮ್ಮಮ್ಮಂಗೆ. ಯಾಕೆ ಅಂತಂದರೆ ಫಸ್ಟ್ನೇ ದಿನ ಬಂದಾಗ ಅವರು ಕಾಳುಗಳನ್ನ ಮಾತ್ರ ತೊಗೊಂಡೋಗಿ ಇವಾಗ ಸಿರಿಧಾನ್ಯ ಐಟಮ್ ಎಲ್ಲ ಖಾಲಿಯಾಗಿದೆ ಇಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದರೆ ಬುಧವಾರ ಇಲ್ಲಿ ನೋಡಿದ್ರೆ ಅಂಗಡಿ ಕ್ಲೋಸ್ ಆಗಿದೆ.
ಅವಾಗಿದ್ದಾಗ ಯಾರಿಗೆ ತಾನೇ ಬೇಜಾರಾಗಲ್ಲ, ಎಷ್ಟು ಬೇಜಾರಾಗುತ್ತಲ್ವ. ಆಮೇಲೆ ಎದುರುಗಡೆ ಅಂಗಡಿಯವ್ರನ್ನ ಕೇಳಿದ್ದಕ್ಕೆ ಹುಡುಗರಿಲ್ಲ ಕೆಲ್ಸಕ್ಕೆ ಬರೋರು, ಅವರು ರಜಾ ಹಾಕಿದ್ದಾರೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು ಅಂದ್ಬಿಟ್ಟು ಅಂಗಡಿನ ಕ್ಲೋಸ್ ಮಾಡಿದ್ದಾರೆ ಇವತ್ತು ಅಂತ ಹೇಳಿದ್ರು. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಕೇಳಿದ ತಕ್ಷಣ. ಯಾಕಂತಂದರೆ ನಾವು ಚನ್ನಪಟ್ಟಣಕ್ಕೆ, ನಮ್ಮೂರಿಂದ ಚನ್ನಪಟ್ಟಣಕ್ಕೆ ಸೊ ಇಷ್ಟು ದೂರ ಬಂದಿದ್ದು ಅದು ಒಂದೇ ಕೆಲಸಕ್ಕೆ, ಸಿರಿಧಾನ್ಯಗಳು ಬೇಕು ಅಂತ. ಸೊ ಬಂದಿದ್ದ ಕೆಲಸನೂ ಆಗಲಿಲ್ಲ ಅಂತ ಹೇಳಿ ತುಂಬ ಬೇಜಾರಾಗೋಯ್ತು ನಮಗೆ. ಹಾಗೆಯೇ ಪಾಪುನ ಕೂಡ ಅಂಗನವಾಡಿಲೇ ಬಿಟ್ಟು ಬಂದಿದ್ವಿ, ಬೇಗ ಬಂದುಬಿಡೋಣ ಅಂತ. ಸೊ ಚನ್ನಪಟ್ಟಣಕ್ಕೆ ಬರೋಷ್ಟರಲ್ಲೇ ಟೈಮು ಮೂರುವರೆ ಆಗಿತ್ತು. ಯಾಕೆಂದರೆ ನಾವು ಬಿಟ್ಟಾಗ ಮೂರು ಗಂಟೆ ಊರನ್ನ. ಸೊ ಇವಾಗ ಮೂರುವರೆ, ಇನ್ನು ಮ ಊರಿಗೆ ಹೋಗೋಷ್ಟರಲ್ಲಿ ಒಂದು ನಾಲ್ಕು ನಾಲ್ಕು ಕಾಲು ಆಗಿಬಿಡುತ್ತೆ. ಅವಳು ಅಂಗನವಾಡಿಯಿಂದ ಬಂದುಬಿಡ್ತಾಳೆ ಅಂತ ಕೂಡ ಅನ್ನಿಸ್ತಾ ಇತ್ತು. ಯಾಕೆಂತಂದರೆ ಅವಳು ಬಂದರೆ ತುಂಬ ಹೊತ್ತಿರಲ್ಲ, ನಾವೆಲ್ಲೋಗಿದ್ದೀವಿ ಅಂತ ಕೇಳೇ ಕೇಳ್ತಾಳೆ. ಅದಕ್ಕೋಸ್ಕರ ಒಂದು ಕಡೆ ಅವಳು ಎಲ್ಲಿ ಬಂದ್ಬಿಟ್ಟಿರ್ತಾಳೋ ಅಂಗನವಾಡಿ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಅಂತ ಕೂಡ ಯೋಚನೆ ಮಾಡ್ತಾಯಿದ್ವಿ. ನೋಡೋಣ ಅಂತೇಳಿ ಮನೆಗೆ ಬಂದರೆ ನಾವು ಬರೋಷ್ಟರಲ್ಲಿ ಅಂಗನವಾಡಿಯಿಂದ ಬಂದು ಪೂರ್ತಿ ಜೋರಾಗಿ ಅಳ್ತಾಯಿದ್ಲು, ನಮ್ಮ ಅಮ್ಮವ್ರಿಲ್ಲ ಅಂತ ಹೇಳಿ. ಅವಳು ನನ್ನನ್ನು ಅಮ್ಮ ಅಂತಲೇ ಅಂತೇಳಿ, ಹಾಗೆಯೇ ನಮ್ಮಮ್ಮನೂ ಅಮ್ಮ ಅಂತಲೇ ಕರೆಯೋಂಥದ್ದು ಅವಳು. ಸೊ ಇಬ್ಬರೂ ಕಾಣಿಸಿಲ್ವಲ್ಲ ಅವಳಿಗೆ ಅಂಗನವಾಡಿಯಿಂದ ಬಂದು ಪೂರ್ತಿ ಅಳ್ತಾ ಇದ್ಲು ಅವಳು. ಎಷ್ಟು ಜೋರಾಗಿ ಅಳ್ತಾ ಇದ್ಲು ಅಂತಂದರೆ ಅವಳು ನಮಗೆ ನೋಡೋಕೆ ಆಗ್ತಾ ಇರಲಿಲ್ಲ. ಅವಳು ಅಳೋದನ್ನ ಯಾಕಾದರೂ ಬಿಟ್ಟು ಅದು ಕರ್ಕೊಂಡು ಹೋಗ್ಬೇಕಿತ್ತು ಪಾಪನ ನಮ್ಮ ಜೊತೆನೇನೆ ಅನ್ನಿಸ್ತಾ ಇತ್ತು, ಅಷ್ಟೊಂದು ಅಳ್ತಾ ಇದ್ಲು.
ನಾನು ಅಮ್ಮ ಚನ್ನಪಟ್ಟಣಕ್ಕೆ ಹೋಗಿದ್ದು.
ನೀನು ಅಂಗನವಾಡಿಗೆ ಹೊಟ್ಟೋಗಿದ್ದಲ್ಲ, ಯಾಕೆ ಅಳೋದಿಕ್ ಬಂದ್ವಲ್ಲ?
ನಾನು ಬರ್ತೀನಿ.
ನಾಳೆ ಹೋಗೋಣ, ಇವತ್ತೆಯಾ? ಈಗ ಹೋಗಿ ಬಂದ್ವಲ್ಲ, ಅಂಗಡಿ ಬಾಗ್ಲೆಲ್ಲ ಹಾಕ್ಬಿಟ್ಟಿರುತ್ತೆ ಇವಾಗ. ನಮ್ಮ ನೀನು ಅಳ್ತಾರ, ಜೋರಾಗಿ ಅಳ್ತದ ನಮ್ಮ ಪಾಪು. ಅಳಲ್ಲ ತಾನೇ? ನೀನು ಎಲ್ಲ ಕಲಿಬೇಕಲ್ವ ಅಂಗನವಾಡಿಗೆ ಹೋಗಿ, ಅದಕ್ಕೆ ಹೋಗಿದ್ದು ಬಂದ್ವಿ ನಾವು. ನೀನು ನಾಳೆ ಕರ್ಕೊಯ್ತೀನಿ. ಇವಾಗಲೇ ಹೋಗೋಣ? ಎಲ್ಗೋಗೋಣ? ದೇವ್ ಮಾಮಿಗೆ ಹೋಗೋಣ? ಹ್ಞೂ ಆಯಿತು, ಹೋಗಿ ಬರೋಣ. ಬಿಸಿಲು ಇವಾಗ, ಹಾಂ ಸಂಜೆ ಹೋಗೋಣ. ಅಳ್ಬಾರ್ದು, ಆಯ್ತು ಇವಾಗಲೇ ಹೋಗೋಣ. ಆಯ್ತು ಸುಮ್ಮನಿರು. ನೋಡಿ ನಮ್ಮನೆ. ಹಾಂ ಹ್ಞೂ ಹೋಗೋಣ ಇರು. ಇವಾಗ ಬಂದ ನಾವು, ಇರು ಹೋಗೋಣ. ನೋಡಿ ಇನ್ನ ಬಾಗ್ಲೇ ತೆಗ್ದು ಒಳಗಡೆ ಹೋಗಿಲ್ಲ ಅಲ್ವಪ್ಪ? ಒರ್ಸ್ಕೊಬಿಟ್ಟಿದ್ಯಾ ಮನೆದೆಲ್ಲ?
ಹಂಗೆ ಬಿಡ್ಕೊಳ್ಳೋದು ಎಲ್ಗೊಂಟದ ಊರು ನಿನ್ ಬಿಟ್ಬಿಟ್ಟು ಊರು ಬಿಟ್ಬಿಟ್ಟು ಹೊಂಟದವ ನಾವು. ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಸುಮ್ಮನೆ ಅಳಬಾರ್ದು.
ಹ್ಞೂ ನಡಿ ಹೋಗೋಣ, ಮನೆ ಒಳಗಡೆ ಹೋಗೋಣ ನಡಿ.
ನನ್ನ ಬಂಗಾರ, ನನ್ನ ಬಂಗಾರ ನೀನು. ಎಲ್ಲಿಗೆ ಎಲ್ಲಿಗೆ ರೌಂಡ್ ಹೋಗ್ಬೇಕಾ? ಬಿಡೆ ಮಗನ ಕಿಲಿಕ್ಕೆ ತಗೋ ಇಳಿ, ಕೆಲಸ ಮುಗಿನ ಇಳಿಸೆ.
ರೌಂಡ್ ಕಾರ್ ಹೋಗಿ ಬರೋದು ರೌಂಡ್. ನಾನು ಯಾಕೆ, ನೀನಮ್ಮ ಹೋಗಿ ಬರೋಗಿ ರೌಂಡು. ಹ್ಞೂ ಅವಳಂತೂ ಎಷ್ಟು ಅಳ್ತಾ ಇದ್ಲು ಅಂದರೆ ತುಂಬ ಅಳ್ತಾ ಇದ್ಲು ನಮ್ಮ ಪಾಪು. ನೀವೇ ನೋಡಿದ್ರಲ್ಲ ಎಷ್ಟು ಅಳ್ತಾ ಇದ್ಲು ಅಂತ. ಅದಾದಮೇಲೆ ಇಲ್ಲ ನಾನು ಬರ್ತೀನಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿದ್ಲು. ಫಸ್ಟು ಚನ್ನಪಟ್ಟಣಕ್ಕೆ ಹೋಗಿ ಬರೋಣ ಅಂತಂದ್ಲು. ಆಮೇಲೆ ಚನ್ನಪಟ್ಟಣಕ್ಕೆ ಹೋಗೋಕ್ಕಾಗಲ್ಲಪ್ಪ ದೂರ ಅಂತ ಹೇಳಿದ್ಮೇಲೆ ಸರಿ ಮಾಮಿಗೆ ಹೋಗಿ ಬರೋಣ ಅಂತ ಹೇಳಿದ್ಲು. ಸರಿ ಆಯಿತು, ನಾವು ದೇವಸ್ಥಾನದ ಹತ್ರ ಹೋಗೋಣ, ಏನಾದರೂ ಪಾನಿಪುರಿ ಏನಾದರೂ ಇದ್ದರೆ ತಿನ್ಕೊಬರೋಣ ಅಂತ ಹೋದ್ವಿ. ನೋಡಿದ್ರೆ ಪಾನಿಪುರಿ ಅಂಗಡಿ ಕ್ಲೋಸ್ ಆಗಿದ್ದಿದ್ದೇನೇನೆ. ಪಾನಿಪುರಿ ಮತ್ತು ಮಸಾಲೆ ಪುರಿ ಎಲ್ಲ ಮಾಡುವಂಥದ್ದು ಅಂಗಡಿ ಸೊ ಚಿಕ್ಕದಾಗಿದೆ. ಸೊ ಇಲ್ಲಿ ತಿನ್ಕೊಬರೋಣ ಅಂತ ಹೋದ್ವಿ, ನೋಡಿದ್ರೆ ಕ್ಲೋಸ್ ಆಗಿತ್ತು. ಇನ್ನೇನು ಮಾಡೋದು, ಕ್ಲೋಸ್ ಆಗಿದೆಯಲ್ಲ, ರಿಟರ್ನ್ ಹೊರಟ್ವಿ. ಅಲ್ಲಿ ನೋಡಿದ್ರೆ ಚನ್ನಪಟ್ಟಣದಲ್ಲಿ ಪ್ರಾವಿಷನ್ ಸ್ಟೋರ್ ಓಪನ್ ಆಗಿರಲಿಲ್ಲ. ಇಲ್ಲಿ ನೋಡಿದ್ರೆ ಪಾನಿಪುರಿ ತಿನ್ನೋಕ್ಕೂ ಕೂಡ ಪಾನಿಪುರಿ ಅಂಗಡಿ ಓಪನ್ ಆಗಿರಲಿಲ್ಲ. ಸೊ ಈ ಥರ ಎಲ್ಲ ಒಂದೇ ದಿನ ಆದಾಗ ನನಗೇನು ಅನಿಸುತ್ತೆ ಅಂತಂದರೆ ಸೇಮ್ ನಾನು ಫಸ್ಟ್ ಹೇಳ್ದಂಗೆ ನಮ್ಮ ಅದೃಷ್ಟ ಯಾಕೋ ಸರಿ ಇಲ್ಲ ಅಂತ ಕೂಡ ಫೀಲ್ ಆಗಿಬಿಡುತ್ತೆ. ಸರಿ ಇನ್ನೇನು ಮಾಡೋದಂತೇಳಿ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ನಮ್ಮ ಪಾಪು ಕೂಡ ಸ್ವಲ್ಪ ಸಮಾಧಾನ ಆಗಿದ್ಲು. ಮನೆಗೆ ಬಂದು ಸ್ವಲ್ಪ ಪ್ರಸಾದ ಎಲ್ಲ ಈಸ್ಕೊಂಡಿಟ್ಟಿದ್ರು. ಸರಿ ಪ್ರಸಾದ ತಿನ್ನೋಣ ಅಂತೇಳಿ ಪ್ರಸಾದ ಓಪನ್ ಮಾಡ್ತಾಯಿದ್ದೀನಿ. ಕೋಸಂಬರಿ ಮತ್ತು ರಸಾಯನ ಮಾಡಿದರು, ಬಾಳೆಹಣ್ಣು ರಸಾಯನ. ನಮಗಂತೂ ಬಾಳೆಹಣ್ಣು ರಸಾಯನ ಅಂದರೆ ತುಂಬ ಇಷ್ಟ. ಫಸ್ಟು ಪಾಪುಗೆ ಸ್ವಲ್ಪ ತಿನ್ನಿಸೋಣ ಅಂತೇಳಿ ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಅವಳು ಸಮಾಧಾನ ಆಗಿರೋದೇ ನಮಗೊಂದು ದೊಡ್ಡ ವಿಚಾರ. ಏಕೆ ಅಂತಂದರೆ ಅವಳು ಅಷ್ಟೊಂದು ಅಳ್ತಾ ಇದ್ಲು, ಇವಾಗಲೇ ಸಮಾಧಾನ ಆಗ್ತಾಳ ಅಂತ. ಆಮೇಲೆ ಅವಳು ಮುಖದ ಮೇಲೆ ಸಣ್ಣದಾಗಿ ಒಂದು ಸ್ಮೈಲ್ ನೋಡಿದ ಮೇಲೆ ಸ್ವಲ್ಪ ಖುಷಿ ಆಯಿತು, ಸಮಾಧಾನ ಆಗಿದ್ದಾಳೆ ನಮ್ಮ ಪಾಪು ಅಂತ ಹೇಳಿ. ಫಸ್ಟು ಒಂದೆರಡು ಸ್ಪೂನ್ ತಿಂದಳು, ಆಮೇಲೆ ಬೇಡ ಅಂತ ಅಂದ್ಕೊಂಡು ಹಠ ಮಾಡ್ತಾಯಿದ್ಲು. ಇಲ್ಲಪ್ಪ ಸ್ವಲ್ಪ ತಿನ್ನು ಅಂತ ಅವಳಿಗೆ ಸಮಾಧಾನ ಮಾಡಬೇಕು, ಆ ಥರ ಒಂದೊಂದು ಸಲ ಹಠ ಮಾಡ್ತಿರ್ತಾಳೆ ಅವಳು. ಸೊ ಮಕ್ಕಳು ಅಂದಮೇಲೆ ಹಠ ಮಾಡೋದು ಕಾಮನ್ನು, ಏನು ಮಾಡೋದಕ್ಕಾಗಲ್ಲ, ಅದೆಲ್ಲ ಇದ್ದೇ ಇರುತ್ತೆ ಹಠ ಅನ್ನೋದು. ಬೆಳೀತಾ ಬೆಳೀತಾ ಅವರೇನೆ ಸರಿ ಹೋಗ್ತಾರೆ. ಸೊ ಗೈಸ್, ಇದಿಷ್ಟು ನನ್ನ ಇವತ್ತಿನ ಲಾಗ್. ಯಾರಿಗೆಲ್ಲ ನನ್ನ ಲಾಗ್ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thank you to all for watching my vlogs.